ಫ್ರೆಶ್ ಮಟನ್ ಹದಿಮೂರು ಕೆಜಿ.
ಹದಿನಾರು ಕೆ ಜಿ ಮಟನ್, ಹದಿನಾರು ಕೆ ಜಿ ಮೇಕೆ ಮಟನ್.
ಅದು ಅದು ಹಾಕು.
ಸೊ ನಮ್ಮ ಮನೇಲಿ ಒಂದು ಫಂಕ್ಷನ್ ಆಗಿತ್ತು. ಸೊ ಅದಕ್ಕೆ ಸುಮಾರು ನಾವು ಒಂದು ಮರಿಯನ್ನು ಕಡ್ದಿದ್ದಂಥದ್ದು, ಒಂದು ಅದು ನಾನ್ ವೆಜ್ ಊಟ ಮಾಡಬೇಕಾಯಿತು.
ಯಾವ್ದು ಯಾಕೆ ಹಾಕೋದ್ರೊಳಕ್ಕೆ ಹಂಗೆ ತಕೊಂಡ್ರೆ ಆಗುತ್ತೆ.
ಸೊ ಅದರಿಂದ ಸೊ ಆ ಒಂದು ಮೇಕೆನಲ್ಲಿ ಬಂದಂತಹ ಒಂದು ಅಂದಾಜು ಕೆ ಜಿಗಳ ಲೆಕ್ಕದಲ್ಲಿ ನಾವು ತೂಕ ಮಾಡದೆ ನೋಡ್ತಾ ಇದ್ವಿ.
ಹಂಗೆ ಹಾಕು ತಕೊಂಡು. ಹಾ, ಎಷ್ಟು ಬರುತ್ತೆ ಅಂತ ಗೊತ್ತಾಗತ್ತೆ.
ನಮ್ಮ ಹಳ್ಳಿ ಕಡೆಗೆಲ್ಲ ಹೀಗೆ ಎಷ್ಟು ಬರುತ್ತೆ ಅಂತ ಎಲ್ಲ ಕೊಯ್ದಾದ್ಮೇಲೆ ಒಂದು ತಕ್ಕಡಿಗೆ ಹಾಕಿ ಒಂದು ಸ್ಕೇಲ್ಗೆ ಇಕ್ಕು ತೂಕ ನೋಡ್ತಾರೆ, ಎಷ್ಟು ನಾವು ಕೊಟ್ಟಿದ್ದಂಥ ಬೆಲೆಗೆ ವರ್ತ್ ಇದೆಯಾ ಇಲ್ವಾ.
ಹ್ಮ್ ಚರ್ಬಿನ ಇಟ್ಕೊ ಕಡಿ.
ಯಾಕೆಂದರೆ ಅಷ್ಟೊಂದು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಹಿಂಗೆಲ್ಲ ಮರಿಗಳಿರ್ತವೆ. ಅಷ್ಟೆಲ್ಲ ಕೊಟ್ಬಿಟ್ಟು ನಮಗೆ ಒಂದು ಹತ್ತು ಹತ್ತು ಕೆ ಜಿ ಹತ್ತು ಕೆ ಜಿ ಒಳಗೆ ಬಂದ್ರಂತೂ ತುಂಬ ಲಾಸ್ ಆಗುತ್ತೆ.
ತಲೆಕಾಲು ಒಂದೂವರೆ ಕೆಜಿ ಬರುತ್ತೆ.
ಸೊ ಅದರಿಂದ ನಾವು ಚೆಕ್ ಮಾಡಿದ್ವಿ ಅದು ಎಷ್ಟು ಬಂದಿದೆ ಅಂತ.
ಹದಿನಾರು ಕೆಜಿ ಬರುತ್ತೆ ಬಿಡು.
ಸೊ ಅದರಲ್ಲಿರ್ತಕ್ಕಂಥ ಮಟನ್ ಪೀಸ್ ಆಗ್ಬೋದು, ಆ ಒಂದು ಕೊಲೆಸ್ಟ್ರಾಲ್ ನೆರಣ ಆಗ್ಬೋದು, ಮತ್ತೊಂದು ಆಗ್ಬೋದು, ಎಲ್ಲ ಪೀಸ್ಗಳನ್ನು ಹಾಕಿ ಚೆಕ್ ಮಾಡಿದಾಗ ಸುಮಾರು ಹದಿನಾರು ಕೆ ಜಿ ಬಂತು ನೋಡಿ.
ಕರೆಕ್ಟ್ ಬಿಡಿಸ್ ಬಿಡು ಬಿಡ್ಸಾಕು. ಹದಿನಾರು ಕೆಜಿ ಕರೆಕ್ಟ್ ಆಗೈತಿ. ಹದಿನಾರು ಕೆಜಿ ಹದಿನಾರು ಕೆಜಿ ಕರೆಕ್ಟ್ ಆಗೈತಿ. ಹದಿನಾರು ಅದೊಂದು ಕೆಜಿ ಅದೊಂದು ಕೆಜಿ ಬಿಡು ಬಿಡು ಸರ್, ತೆಗ್ದಾಕ ತೆಗ್ದಾಕ.
ಅಲ್ಲಿ ಕಾಣ್ತಾ ಇದೆ ಹದಿನಾರು ಕೆ ಜಿದು. ಈಗ ಅದರದ್ದು ಎಲ್ಲದನ್ನು ನಾವೇನು ಫಂಕ್ಷನಿಗೆ ಬೇಕಾಗಿರ್ತಕ್ಕಂಥ ಸಾರು ಮಾಡಬೇಕು.
ಹಂಗೆ ಬೇಡ ಬೇಡ, ತೆಗ್ದಾಕ ಬೇರೆ ಬೇರೆ.
ಬನ್ನಿ ನೋಡೋಣ ಏನೇನು ತಯಾರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ರು ನಮ್ಮ ಮನೆಯಲ್ಲಿ ಅಮ್ಮ, ಅಜ್ಜಿ ಎಲ್ಲರೂ ಸಹ.
ಅದು ಹೋಗೈತೆ, ಅದು ಹೋಗೈತೆ,
ಅದನ್ನೆಲ್ಲ ಒನ್ನ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೊಂತ, ಇದೆಲ್ಲ ಪಕ್ಕ ಹಳ್ಳಿ ಸ್ಟೈಲು, ಯಾವುದೇ ಇಂಥ ಇಂತಿಷ್ಟೇ ಅಂತ ನಮ್ಮ ಹಳ್ಳಿ ಸ್ಟೈಲಲ್ಲಿ ಹಿಂಗೆ ಇಂತಿಷ್ಟೇ ಪ್ರಮಾಣದಲ್ಲಿ ಬೇಕು, ಇಂತಿಷ್ಟೇ ಕ್ವಾಂಟಿಟಿನಲ್ಲಿ ಬೇಕು ಅಂತ ಒಂದೇ ವಿಧಾನಗಳೆಲ್ಲ ಏನಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ತಾರೆ, ಆಮೇಲೆ ನೋಡ್ಕೊತಾರೆ ಎಲ್ಲ.
ಎಲ್ಲಿ ಅದು ಹಾಕಕ್ ಬರಲ್ವಂತ. ಹಾ, ಕಲ್ಲು ತಗೊಂಡೋಗ್ಬೇಕು.
ಸೊ ನೋಡಿ ಇಲ್ಲಿ ಒಂದು ಬಕೆಟು ಈರುಳ್ಳಿ ಮತ್ತು ಒಂದು ಒಂದು ನಾಲ್ಕೈದು ಕೆ ಜಿ ಟೊಮೊಟೊ ಎಲ್ಲ ಹಚ್ಕೊಂಡು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಎಲ್ಲ ಒಂದು ಕಡೆಯಿಂದ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೊಂತಾರೆ. ಎಲ್ಲ ಒಂದೇ ಸಲ ಹಾಕ್ಬಿಡ್ತಾರೆ. ಹಿಂಗೆ ಹಾಕ್ಬೇಕು, ಅದಾದ್ಮೇಲೆ ಇದೇ ಹಾಕ್ಬೇಕು, ಇದಾದ್ಮೇಲೆ ಅದೇ ಹಾಕ್ಬೇಕು ಅಂತ ಹಂಗೆ ಹಂಗೇನು ಕಟ್ನಿಟ್ಟು ಏನಿಲ್ಲ. ಸೊ ಅವ್ರಿಗೆ ಹೆಂಗೆ ತಿಳಿಯುತ್ತೋ ಹಾಗೆಲ್ಲನೂ ರೆಡಿ ಮಾಡಿಕೊಡ್ತಾರೆ ಅವ್ರಿಗೆ. ಸೊ ಆ್ಯಕ್ಚುಲಿ ನಾವು ಅದನ್ನು ಭಟ್ರನ್ನು ಕರೆಸಿದ್ವಿ. ಸೊ ಅವರು ಹಾಗೆ ರೀತಿಯಲ್ಲಿ ಹೇಳಿದ್ದಂಥದ್ದು, ಹಿಂಗೆ ಹಾಕ್ಕೊಡಿ ಅಂತ. ನಾವು ಅದೆಲ್ಲ ಮನೆಯವರೆಲ್ಲರೂ ಸೇರಿ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಚಿ ಎಲ್ಲ ಹಾಕ್ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ ಮಿಕ್ಸಿಗೆ. ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲದು ಕಂತು ಕಂತನೇ ತಂದಿದ್ರು.
ಮಟನ್ ಜಾಸ್ತಿ ಹಾಕ್ಬೇಡ ಎಣ್ಣೆ.
ಎಷ್ಟು ಅಂತ ಗೊತ್ತಿಲ್ಲ, ಎಲ್ಲ ಬಿಡಿಸಿ ರೆಡಿ ಇಟ್ಬಿಟ್ಟಿದ್ರು ನಾವು ನೋಡೋದ್ರೊಳಗೆ. ನೋಡಿ ಇದೆಲ್ಲ ರೆಡಿ ಇದೆ, ಬೆಳ್ಳುಳ್ಳಿ ರೆಡಿ ಇದೆ. ಮಿಕ್ಸಿಗೆ ಹಾಕೋದು, ರುಬ್ಬೋದು, ಭಟ್ರಿಗೆ ಕೊಡೋದು. ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಅಷ್ಟು ನೀಟಾಗಿ ಹಚ್ಚಿ ಬಿಡಿಸಿ ಎಲ್ಲ ತಗೊಂಡೋಗಿ ಕೊಟ್ಬಿಡೋದು. ನೋಡಿ ಇಲ್ಲಿ ಒಗ್ಗರಣೆಗೆ ಚಿಕ್ಕದಾಗಿರ್ತಕ್ಕಂಥ ಚಿಕ್ಕ ಚಿಕ್ಕದಾಗಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸೊಪ್ಪು ಸಹ ಅಷ್ಟೇ, ಕೊತ್ತಂಬರಿ ಸೊಪ್ಪನ್ನು ಎಲ್ಲ ಆರಿಸಿ ಬಿಡಿಸಿ ಎಲ್ಲ ಬೇರೆಲ್ಲ ತೆಗೆದು ನೀಟಾಗಿ ತೊಳೆದು ರೆಡಿ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ಹಚ್ಚಿದ್ದಾರೆ. ಅದನ್ನು ಇನ್ನೊಂದ್ಸಲ ನೀರಿಗೆ ಹಾಕಿ ನೀಟಾಗಿ ತೊಳೆದು ಅದಕ್ಕೆ ಹಾಕ್ತಾರೆ. ನೋಡಿ ಈ ರೀತಿಯಾಗಿ ನಾವು ಸುಮಾರು ಹದಿನಾರು ಕೆ ಜಿಯ ಮಟನ್ನ ಒಂದು ಸಾಂಬಾರನ್ನು ಮಾಡೋದಕ್ಕೆ ಮುಂದಾಗಿದ್ದು.
ತೆಗಿಯಲ್ಲ.
ಈರುಳ್ಳಿ ರೆಡಿ ಐತೆ, ಈಗ ಒಲೆ ಮೇಲೆ ಹಾಕಬೇಕು. ಸುಮಾರು ನೋಡಿ ಆ ಎಣ್ಣೆ ಹಾಕ್ತಾ ಇದ್ದಾರೆ, ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕ್ತಾರೆ. ನೋಡಿ ಗೋಲ್ಡ್ ವಿನ್ನರ್ ಎಣ್ಣೆಯನ್ನು ಬಳಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಒಂದು ಎಲ್ಲ ಅಡುಗೆಗಳು ಎಲ್ಲ ಅಡುಗೆಗೂ ಒಂದಷ್ಟು ಚೆನ್ನಾಗಿ ಹೊಂದಿಕೆ ಆಗುವಂಥ ಎಣ್ಣೆ ಗೋಲ್ಡ್ ವಿನ್ನರು.
ಚರ್ಬಿ ಜಾಸ್ತಿ ಆಯ್ತಲ್ಲ.
ಸೊ ನಾವು ಗೋಲ್ಡ್ ವಿನ್ನರನ್ನು ಬಳಸಿದ್ವಿ. ಅದು ಅದ್ರ ಜೊತೆಗೆ ಒಂದು ಸ್ವಲ್ಪ ನೊಣ ಹಾಕಿರು, ಕೊಬ್ಬು ಅಂತ ನಾವೇನು ಕರಿತೀವಲ್ಲ, ಆ ಕೊಬ್ಬನ್ನು ಹಾಕಿರೋ ಆ ಕುರಿಯಲ್ಲಿ ಮೇಕೆಯಲ್ಲಿ ಬಂದಿದ್ದಂಥದ್ದು. ಅಂದರೆ ಆ ಎಣ್ಣೆಯ ಜೊತೆಗೆ ಇದು ಸ್ವಲ್ಪ ಕರಗಿ ಇದು ಎಣ್ಣೆ ಥರ ಬಿಟ್ಕೊಳ್ಳಿ ಅಂತ ಉದ್ದೇಶ ಅಷ್ಟೇ.
ಯಾಕೆ ಹಾಕಿಲ್ಲ ನೋಡೋಣ. ಎಣ್ಣೆ ಜಾಸ್ತಿ ಆಗಲ್ಲ, ಹಾಕಿಲ್ಲ.
ಜಾಸ್ತಿ ನೊಣ ಇದ್ದಿದ್ದರಿಂದ ಅದನ್ನೇ ಬಳಸ್ತಾ ಇದ್ರು.
ಅದೇ ಎಣ್ಣೆ ಹಾ, ನೀರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್, ಕಸ್ತೂರಿ ಮೇಥಿ ಅಲ್ಲ ಅದು?
ಎಣ್ಣೆಯನ್ನು ಕಡಿಮೆ ಹಾಕಬೇಕು. ನೊಣ ಜಾಸ್ತಿ ಇದ್ದಾಗ ಎಣ್ಣೆ ಕಡಿಮೆ ಹಾಕಬೇಕಿಲ್ಲ, ಅದೇ ಎಣ್ಣೆ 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 ತೇಲ್ತಾ ಇರುತ್ತೆ. ಕಸ್ತೂರಿ ಮೇಥಿ ಹಾಕ್ತಾರೆ ನೋಡಿ, ಕಸ್ತೂರಿ ಮೇಥಿ ಹಾಕಿ ನಿಧಾನಕ್ಕೆ ಎಲ್ಲವನ್ನ ಕೈ ಆಡ್ತಾರೆ.
ಕಸ್ತೂರಿ ಮೇಥಿ,
ಈಗ ಅದ್ರ ಜೊತೆಗೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ.
ಬೆಳ್ಳುಳ್ಳಿ ಪೇಸ್ಟ್,
ಸೊ ಹೀಗೆ ಅದಕ್ಕೆ ತಕ್ಕನಂಗೆ ನೋಡಿ ಅಲ್ಲೆಲ್ಲ ಒಂದು ಸಾಕಷ್ಟು ಜಾಸ್ತಿ ಜಾಸ್ತಿನೇ ರೆಡಿ ಮಾಡಿದ್ರು. ಬಿರಿಯಾನಿ ಬೇರೆ ಮಾಡೋದಿತ್ತು, ಚಿಕನ್ ಸಾಂಬಾರಿಗೆ ಮಾಡೋದಿತ್ತು. ಅದರಿಂದ ಒಂದೊಂದು ಬೇಸನ್ಗೆ ಒಂದೊಂದು ಬಕೆಟ್ಗಳಿಗೆ ರುಬ್ಬಿ ರುಬ್ಬಿ ಇಟ್ಕೊಂಡಿದ್ದಂಥದ್ದು ನೋಡಿ ಇಲ್ಲಿ ಹಾಕ್ತಾ ಇದ್ದಾರೆ.
ಕೆಳಗೆ ಬಕ್ಕು ಕೆಳಗೆ
ಈರುಳ್ಳಿಯನ್ನು ರುಬ್ಬಿ ಇಟ್ಕೊಂಡಿರ್ತಕ್ಕಂಥದ್ದನ್ನ ಹಾಕ್ತಾ ಇದ್ದಾರೆ.
ಬಿಡು.
ಸೊ ಅದು <clears throat> ಭಟ್ರಿಗೆ ಕೊಟ್ಬಿಟ್ರೆ ಅವರು ಒಂದು ಇಡೀ ಲೆಕ್ಕದಲ್ಲೋ ಅವ್ರಿಗೆ ಅಳತೆ ಲೆಕ್ಕದಲ್ಲೋ ಹಾಗೆಲ್ಲ ಹಾಕ್ತಾರೆ.
ಬಾ.
ಇದೇ ರೀತಿಯಾಗಿ ಹಾಕಬೇಕು ಅಂತ ಏನು ಕ್ವಾಂಟಿಟಿನಲ್ಲಿ ಮತ್ತು ಅದಷ್ಟೇ ಪ್ರಮಾಣದಲ್ಲಿ ಹಾಕಬೇಕು ಅಂತೇನಿಲ್ಲ.
ಸಾಕು.
ನಾವೆಲ್ಲ ಈ ಚಾನಲ್ಗಳಿಗೆಲ್ಲ ನೋಡ್ತೀವಲ್ಲ, ಇಷ್ಟೇ ಹಾಕಬೇಕು, ಒಂದು ನಾಲ್ಕು ಈರುಳ್ಳಿ ತಗೋಬೇಕು, ಹತ್ತು ಈರುಳ್ಳಿ ತಗೋಬೇಕು ಅಂತೆಲ್ಲ ಸುಮ್ಮನೆ ರುಬ್ಬಿಕೊಟ್ಟವ್ರೆ ಹಾಕ್ತಾರೆ ಅಷ್ಟೇ ಅವರು.
ಚೆಲ್ಲಿ ಒಂದು ಬಕೆಟ್ ನೀರಿಗೆ
ನೋಡಿ ಸ್ವಲ್ಪ ಅರಿಶಿನವನ್ನು ಹಾಕಿ ಕೈ ಆಡ್ತಾರೆ. ಈಗ ಒಂಥರ ಚೆನ್ನಾಗಿ ಅದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಸಹ ಏನು ಮಾಡಬೇಕು, ಕೈ ಆಡ್ತಾ ಇರಬೇಕು.
ಇದೆ ಈಗ.
ನೋಡಿ ಇಲ್ಲಿ ಕೈ ಆಡ್ತಾ ಇದ್ದಾರೆ ಚೆನ್ನಾಗಿ. ಅದೆಲ್ಲ ಒಂದಿಷ್ಟು ಹಸಿ ಹಸಿ ಸ್ಮೆಲ್ ಏನಿದೆ ಎಲ್ಲ ಈರುಳ್ಳಿದು ಮತ್ತು ಅದೆಲ್ಲದು ಚೆನ್ನಾಗಿ ಹೋಗಬೇಕು.
ಅಲ್ಲಿ ಸೈಡ್ಗೆ ಇಕ್ಕು.
ಚೆನ್ನಾಗಿ ಹೋದಾಗ ಅದೊಂಥರ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದರಿಂದ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನೊಂದು ಕಡೆಗೆ ಮಟನನ್ನು ನೀಟ್ ಮಾಡ್ಕೊತಾ ಇದ್ದು, ಸುಮಾರು ಹದಿನಾರು ಕೆ ಜಿ ಇರ್ತಕ್ಕಂಥ ಮಟನನ್ನು ಒಂದು ದಬರಿಗೆ ಹಾಕ್ಬಿಟ್ಟು ನೋಡಿ ಇಲ್ಲಿ ಎಲ್ಲ ನೀಟಾಗಿ ತೊಳಿತಾರೆ ನೋಡಿ.
ಇದು ಕೊತ್ತಂಬರಿ ಸೊಪ್ಪು
ಈಗ ಚೆನ್ನಾಗಿ ತೊಳೆದ್ರೆ ಕಟ್ ಮಾಡಿದಾರಲ್ಲ ಎಲ್ಲ, ಇನ್ನೊಂದ್ಸಲಿ ಒಳ್ಳೆ ನೀರಲ್ಲಿ ನೀಟಾಗಿ ವಾಶ್ ಮಾಡ್ತಾರೆ ನೋಡಿ. ಈಗೆಲ್ಲ ನೀಟಾಗಿ ತೊಳೆದು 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 ಇನ್ನೊಂದರಲ್ಲಿ ಅದೇ ಥರನಲ್ಲಿ ಭಟ್ರಿಗೆ ಕೊಡ್ತಾರೆ ತೊಳ ಅದನ್ನೆಲ್ಲ ಅದನ್ನು ಪಾತ್ರೆಗೆ ಹಾಕೋಕ್ಕೆ.
ಒಂದು ಸಾಕು ಏನು ಅಲ್ಪ.
ನೋಡಿ ಈ ಥರ ನೀಟಾಗಿ ನೀರನ್ನು ಹಿಂಡಿಬಿಟ್ಟು ಒಂದು ಕಡೆಗೆ ಹಾಕ್ತಾರೆ. ನೀಟಾಗಿ ನೀರಾಗಿ ತೊಳೆದ್ಬಿಟ್ಟು ಅದ್ರಾಗ ಏನಾನ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ಕಸ ಕಡ್ಡಿ ಇದ್ರು ಹೋಗಲಿ ಅಂತ ಅಷ್ಟೇ.
ಹಾಕೇನು ಆಗಲ್ಲ, ಒಂದು ನೀರು ಬಂದ್ರೆ ಏನು ಆಗಲ್ಲ.
ಹಾಗೆಲ್ಲ ನೀಟಾಗಿ ತೊಳೆದು ಏನು ಮಾಡ್ತಾರೆ, ಅದನ್ನು ಭಟ್ರಿಗೆ ಕೊಡ್ತಾರೆ.
ನೀರ್ನೇ ಹಾಕ್ಬೇಕಲ್ಲ.
ಅದೇ ಹಾಕ್ಲಿ ಒಲೆ ಮೇಲೆ ಹಾಕ್ಲಿ ಅಂತ ಭಟ್ರು ತೊಗೊಳ್ತಾರೆ. ತೊಗೊಂಡು ಇದಕ್ಕೆ ಹಾಕ್ತಾರೆ ನೋಡಿ. ಈಗ ಹಾಕಿರು ನೀಟಾಗಿ ಅದು ಏನೆಲ್ಲ ಪೇಸ್ಟೆಲ್ಲ ಇತ್ತಲ್ಲ, ಬೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈರುಳ್ಳಿ ಪೇಸ್ಟೆಲ್ಲ ಹಾಕಿದ್ದು ಅದಕ್ಕೆ ಹಾಕಿ ನೀಟಾಗಿ ಕೈ ಆಡ್ತಾರೆ ನೋಡಿ.
ಹಾಕು.
ಸುಮಾರು ಒಂದು ಎರಡು ಕೆ ಜಿ ನೆಣ ಇತ್ತು, ಇನ್ನು ಮಿಕ್ಕಿದ್ದೆಲ್ಲ ಮಟನ್ನೇ.
ಹೊಚ್ಬಿಡು ತೊಳೆಯಕ್ಕೆ.
ಹದಿನೈದು ಕೆ ಜಿ ಹದಿನೈದು ಕೆ ಜಿ ಹದಿನಾಲ್ಕು ಕೆ ಜಿ ಮಟನ್ ಬಂದಿತ್ತಲ್ಲ, ಸೊ ಅದನ್ನೆಲ್ಲವನ್ನು ನೀಟಾಗಿ ಹಾಕ್ತಾರೆ ನೋಡಿ.
ಕಮ್ಮಿ ಮಾಡಿದೀನಿ, ಹಾಕ್ತೀನಿ.
ಎಲ್ಲ ನೀಟಾಗಿ ತೊಳೆದು ಕೊಟ್ಟರು, ನೀಟಾಗಿ ಹಾಕಿ ಎಲ್ಲ ಕೈ ಆಡ್ತಾರೆ. ನೀಟಾಗಿ ಎಲ್ಲ ಕೈ ಆಡ್ತಾರೆ. ಎಲ್ಲ ಒಂದು ಕಡೆಯಿಂದ ಎಲ್ಲದು ಮಿಕ್ಸ್ ಆಗಬೇಕು ಚೆನ್ನಾಗಿ.
ಹಾ ಹಾ, ಹಚ್ಚು, ತೊಳ್ತೀನಿ ಹಚ್ಚಾಕ ಹಾಲು ಆಟ ಆಡ್ತಾವ್ರಲ್ಲ.
ಒಂದು ಸ್ವಲ್ಪ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಅಲ್ಲಿರುವಂಥ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದಕ್ಕೆ ಹೊಂದಿಕೆ ಆಗಬೇಕು.
ಹಾಕ್ಯಾರಮ್ಮ.
ಎಲ್ಲದು ಮಿಕ್ಸ್ ಮಾಡ್ತಾರೆ ನೋಡಿ. ಈ ಥರ ಚೆನ್ನಾಗಿ ಕೈ ಆಡ್ತಾ ಇರಬೇಕು, ತಳ ಹತ್ತುತ್ತೆ.
ಇನ್ನೇನು ಇಲ್ಲ, ಇದು ಕೊತ್ತಂಬರಿ ಸೊಪ್ಪು ಕೊಡ್ತೀನಿ ತಡವ.
ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕೈ ಆಡಬೇಕು ನೋಡಿ. ಕೊನೆಯದಾಗಿ ಈಗಿದ್ದಂಥ ಎಲ್ಲ ಮಟನನ್ನು ತಂದು ಹಾಕಿರೋ. ಸುಮಾರು ಹದಿನೈದು ಕೆ ಜಿ ಮಟನ್ ಇದೆ, ಆಲ್ಮೋಸ್ಟ್ ಅಲ್ಲಿ ಹದಿನೈದು ಕೆ ಜಿ ಮಟನ್ ಇದೆ. ಒಳ್ಳೆ ಚಿಕ್ಕದಾಗಿರ್ತಕ್ಕಂಥ ಮರಿ, ಎಳೆ ಮರಿ, ಜಾಸ್ತಿನೂ ಸುಮ್ಮನೆ ಹಿಂಗೆ ಕೈ ಆಡ್ತಾ ಕೈ ಆಡ್ತಾ ಉರಿತಾ ಇದ್ದೆ ಅದೇನು ಮಾಡುತ್ತೆ ಬೆಂದೋಗಿರುತ್ತೆ ಅಂತ ಹೇಳ್ತಾ ಇದ್ರು ಭಟ್ರು. ಅಷ್ಟು ಚೆನ್ನಾಗಿತ್ತು.
ಚೆನ್ನಾಗೂ ಆಗಿತ್ತು ಸಾರು ಸಹ. ಸೊ ನೋಡಿ ಎಲ್ಲ ನೀಟಾಗೆಲ್ಲ ಕೈ ಆಡ್ತಾ ಇದ್ದಾರೆ. ಆ ನೀರೆಲ್ಲ ಹಿಂಡ್ಕೊಳ್ಳಿ, ನೀರೆಲ್ಲ ಹೋಗಲಿ, ಜೊತೆಗೆ ಅದು ಮಸಾಲೆ ಎಲ್ಲದಕ್ಕೂ ಸಹ ಮಿಕ್ಸ್ ಆಗಲಿ ಅಂತ. ಇನ್ನೂ ಸಹ ಖಾರ ಸಾಂಬಾರು ಈಗೆಲ್ಲ ಹಾಕ್ತಾರೆ, ಈಗ ಹಾಕ್ತಾರೆ. ಈಗ ಇನ್ನೋದ್ರು ಅದೆಲ್ಲ ನೀರು ಇಂಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನೋಡಿ ಈಗ ಇದು ಗರಂ ಮಸಾಲ ಹಾಕ್ತಾ ಇದ್ದಾರೆ.
ಇದೆಲ್ಲ ಮುಚ್ಚೋದಲ್ಲ, ಪ್ಲೇಟ್ ಮುಚ್ಚೋದು.
ನಾವೇನೋ ಅಂಗಡಿಗಳಲ್ಲಿ ತರ್ಬೋದು ಅಥವಾ ಮನೆಯಲ್ಲೇ ಮಾಡ್ಕೊಂಡಿರ್ಬೋದು. ಮಸಾಲೆ, ಚಿಕನ್ ಮಸಾಲೆ, ಮಟನ್ ಮಸಾಲೆ ಎಲ್ಲ ಸಿಗುತ್ತಲ್ಲ ಆ ಥರದಲ್ಲಿ. ಸೊ ನಾವು ಸಹ ಪಾಕೆಟ್ಗಳನ್ನೇ ತಂದಿದ್ದಂಥದ್ದು, ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಒಂದು ಹಿಡಿನ ಎರಡು ದಿನ ಉಪ್ಪನ್ನು ಹಾಕ್ತಾರೆ ನೋಡಿ ಇಲ್ಲಿ. ಲಾರ್ಜ್ ಕ್ವಾಲಿಟಿ ಒಂದೆರಡು ಅಡಿ ಉಪ್ಪು ಬೇಕಾಗುತ್ತೆ. ನೋಡಿ ಈ ಥರ ಸ್ವಲ್ಪ ಅದಕ್ಕೆ ಖಾರ ಸಾಂಬಾರು ಎಲ್ಲವನ್ನು ಮಿಕ್ಸ್ ಮಾಡಿ ಏನು ಮಾಡ್ತಾರೆ, ಕೊಡ್ತಾರೆ ನೋಡಿ. ಈಗ ಎಲ್ಲ ನೀಟಾಗೆಲ್ಲ ಕೈ ಆಡ್ತಾ ಇದ್ದಾರೆ. ಆ ಒಂದು ಮಟನ್ ಮಸಾಲೆಯನ್ನು ಎಲ್ಲವನ್ನು ಹಾಕಿದ್ರಲ್ಲ, ಅದೆಲ್ಲದಕ್ಕೂ ಈಗ ಹಾಕಬೇಕು ಅಂದರೆ ಎಲ್ಲ ನೀಟಾಗಿ ಕೈ ಆಡ್ಬೇಕು ಹಿಂಗೆ. ನೋಡಿ ಇನ್ನು ನೀರು ಹಾಕಿಲ್ಲ, ನೀರು ಹಾಕಿಲ್ಲ ಕೇಳಿ, ಅದರಲ್ಲೇ ನೀರಿರುತ್ತೆ ಆಲ್ರೆಡಿ.
ಅವ್ರ ಹಾಕೊಂಡವ್ರೆ.
ಆ ಮಟನ್ನಲ್ಲಿ ನೀರಿರುತ್ತಲ್ಲ, ಅದೆಲ್ಲದು ಹಂಗೆ ಅದರಲ್ಲೇ ಕೈ ಆಡ್ತಾ ಇದ್ದಾರೆ. ಇನ್ನು ನೀರು ಹಾಕಿಲ್ಲ, ಎಲ್ಲ ಆದಮೇಲೆ ನೀರು ಹಾಕ್ತಕ್ಕಂಥದ್ದು. ಎಷ್ಟು ಪ್ರಮಾಣ ನೀರು ಹಾಕಬೇಕು ಅಂತ ನೋಡ್ತಾರೆ. ಮೊದಲೇ ಅದರಲ್ಲೇ <clears throat> ಹಾಕಿರ್ತಕ್ಕಂಥ ಮಸಾಲೆನಲ್ಲೇ ಚೆನ್ನಾಗಿ ಒಂದು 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 ಫಿಫ್ಟಿ ಪರ್ಸೆಂಟ್ ಬೆಂದೋಗ್ಬಿಟ್ಟಿರುತ್ತೆ ಅಲ್ಲೇ ಆಲ್ರೆಡಿ. ಚೆನ್ನಾಗಿ ಎಳೆ ಮರಿ ಆಗಿರೋದ್ರಿಂದ ಫಿಫ್ಟಿ ಪರ್ಸೆಂಟ್ ಬೆಂದೋಗಿರುತ್ತೆ ಅವರು. ಸೊ ಅದರಿಂದ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಬೆಂದೈತೆ, ಎಷ್ಟು ಬೆಂದಿಲ್ಲ, ಯಾವಾಗ ನೀರು ಹಾಕಬೇಕು ಅಂತಕ್ಕಂಥ. ನೋಡಿ ಚೆನ್ನಾಗಿ ಏನು ಮಾಡ್ತಾಯಿದ್ದಾರೆ, ಎಲ್ಲ ಕೈ ಆಡ್ತಾ ಇದ್ದಾರೆ. ಕೈ ಆಡಿ ಕೈ ಆಡಿ ಕೈ ಆಡಿ ನೀಟಾಗಿ ಎಲ್ಲದಕ್ಕೂ ಮಸಾಲೆ ಎಲ್ಲ ಆಗಬೇಕು. ಮ್ಯಾಗ ಮಸಾಲೆ ಎಲ್ಲ ಎಲ್ಲ ಪೀಸ್ಗಳು ಗಂಟಬೇಕು. ಸೊ ಹಂಗೆ ಚೆನ್ನಾಗಿರುತ್ತೆ. ನೋಡಿ ಈಗ ಯಾವ ಥರ ಬಂದಿದೆ ಆಲ್ರೆಡಿ. ನೋಡಿ ಈ ಥರ ಎಲ್ಲ ಹೆಂಗೆ ಆಲ್ರೆಡಿ ಒಂದು ಫಾರ್ಟಿ ಪರ್ಸೆಂಟ್ ಬೆಂದಿದೆ ಆಲ್ರೆಡಿ.
ಅಕ್ಕಿ ತೊಳೆದು ಕಟ್ ಮಾಡಿ ಕೊಡು. ಅಕ್ಕಿ ತೊಳೆದು ಪ್ಲೇಟ್ ಒಂದು ಸೈಡ್ ಇಟ್ಬಿಡು.
ಇನ್ನೇನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಅದು ಅಷ್ಟೇ ಬೆಂದೋಗ್ಬಿಡುತ್ತೆ.
ಅದನ್ನು ಹಾಕಿ, ಮೆಂತ್ಯ ಸೊಪ್ಪು ಹಾಕು.
ಸೊ ಅದಕ್ಕೆ ತಕ್ಕನಂಗೆ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದಾರೆ. ಇನ್ನೂ ನೀರು ಹಾಕಿಲ್ಲ ನೋಡಿ ಅವರು, ಇನ್ನೂ ನೀರು ಹಾಕಿಲ್ಲ. ಅದರಲ್ಲಿರ್ತಕ್ಕಂಥದ್ದು ಈಗ ಇರ್ತಕ್ಕಂಥ ಒಂದಿಷ್ಟು ಬೇರೆ ಬೇರೆ ಐಟಮ್ಗಳೆಲ್ಲ ಏನಿದೆ ಅವನ್ನೆಲ್ಲ ಆ್ಯಡ್ ಮಾಡ್ತಾರೆ ನೋಡಿ. ನೋಡಿ ಇದು ಕೊತ್ತಂಬರಿ ಸೊಪ್ಪಿಂದು ಒಂದಿಷ್ಟು ಪೇಸ್ಟ್ ಏನಿದೆಯಲ್ಲ ಅದನ್ನು ತಗೊಂಬಂದು ಹಾಕಿರು. ಕೆಲವರು ಕೊತ್ತಂಬರಿನ ಹಾಗೇನೆ ಹಾಕ್ತಾರೆ, ಇನ್ನೊಬ್ರು ಪೇಸ್ಟ್ ಮಾಡಿ ಹಾಕ್ತಾರೆ. ಪೇಸ್ಟ್ ಮಾಡಿ ಹಾಕಿದ್ದಂಥದ್ದು. ಇನ್ನು ಖಾರ ಸಾಂಬಾರು ಹಾಕ್ತಾರೆ ನೋಡಿ ಈಗ ನೆಕ್ಸ್ಟ್ ಖಾರಗಳನ್ನ ನೋಡಿಕೊಂಡು.
ಮಿಕ್ಸಿಂಗ್ ಸಾಂಬಾರ್ ಇಲ್ವಾ?
ಇದು ಸಾಂಬಾರು ಪುಡಿ, ಸಾಂಬಾರು ಪುಡಿ ಎಷ್ಟು ಬೇಕು ನೋಡಿ. ಅವರೆಲ್ಲ ಇಡೀ ಲೆಕ್ಕದಲ್ಲಿ ಹಾಕ್ತಾರೆ. ಭಟ್ರುಗಳೆಲ್ಲ ಹಾಗೆ ಇಡೀ ಲೆಕ್ಕದಲ್ಲಿ, ಸೌಟ್ ಲೆಕ್ಕದಲ್ಲಿ ಹಂಗೆ ಹಾಕ್ತಾರೆ. ಪಾಕೆಟ್ ಲೆಕ್ಕದಲ್ಲಿ ಆಗ್ಬೋದು. ಒಂದು ಚಮಚ, ನಾವೆಲ್ಲ ಯೂಟ್ಯೂಬ್ಗಳಲ್ಲಿ ಒಂದು ಚಮಚ ಹಾಕಿ ಎರಡು ಚಮಚ ಹಾಕಿ ಅಂತ ಹೇಳ್ತಿರ್ತಲ್ಲ, ಹಾಗೆಲ್ಲ ಇಲ್ಲಿ ಇಡೀ ಇಡೀ ಲೆಕ್ಕದಲ್ಲಿ ಹಾಕಿರೋ ನೋಡಿ ಎಷ್ಟು ಒಂದು ನಾಲ್ಕೈದು ಇಡೀ ಸಾಂಬಾರು ಪುಡಿಯನ್ನು ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಈಗ ಅದನ್ನೆಲ್ಲ ಒಂದು ಮಿಕ್ ನೀಟಾಗಿ ಮಿಕ್ಸ್ ಮಾಡ್ತಾರೆ ನೋಡಿ.
ಪ್ಲೇಟ್ ತಗೊಳ್ಳಿ, ಒಂದ್ ಎರಡು
ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿ ಎಲ್ಲದಕ್ಕೂ ಹಾಕಬೇಕು ಅದು ಸಾಂಬಾರ ಖಾರ ಎಲ್ಲ. ಒಂದು ಸ್ವಲ್ಪ ತಂಗಿ ಅದನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲೇ ಒಂದಿಷ್ಟು ಉರಿ ಕೊಡ್ತಾರೆ.
ಮುಚ್ಚೆ ಪಾಪ ಇದು
ಚೆನ್ನಾಗಿ ಉರಿ ಕೊಟ್ಟು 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 ಅದೆಲ್ಲದಕ್ಕೂ ಮಿಕ್ಸ್ ಆಗ್ಬೇಕು. ಇನ್ನೂ ನೀರು ಹಾಕಿಲ್ಲ ನಾವು ನೋಡಿ ಈ ಥರ.
ಕೊಡೋಣ ದೊಡ್ಡ.
ನೋಡಿ ಈಗ ಮತ್ತೆ ತೆಗೆದ್ರು, ಮತ್ತೆ ತೆಗೆದು ಈಗ ಏನೋ ಮಾಡ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಖಾರದ ಪುಡಿನ ಹಾಕ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ಮಟನ್ ಮಸಾಲೆ, ಮಟನ್ ಮಸಾಲೆ ಹಾಕ್ತಾ ಇದ್ದಾರೆ ನೋಡಿ. ಮಟನ್ ಮಸಾಲೆ ಹಾಕಿರೋ ನೋಡಿ, ಈ ಥರನಲ್ಲಿ ಮನೆಯಲ್ಲೇ ಮಾಡಿದಂಥ ಒಂದು ಸಾಂಬಾರು ಪುಡಿ ಅದನ್ನೆಲ್ಲ ಯೂಸ್ ಮಾಡ್ಬೋದು, ಅಥವಾ ಅಂಗಡಿನಲ್ಲಿ ಬೇಕಾದ್ರೆ ತರ್ಬೋದು, ಏನು ತೊಂದರೆ ಇಲ್ಲ. ಸೊ ಇಷ್ಟೇ, ಇನ್ನೇನು ಅಂಥ ಇಂಗ್ರೀಡಿಯೆಂಟ್ಸ್ಗಳೇನು ಜಾಸ್ತಿ ಬಳಸೋದಿಲ್ಲ. ನಿಮ್ಗೆ ಖಾರ ಉಪ್ಪು ಖಾರ ನೋಡ್ಕೊಂಬಿಟ್ಟು ಬೇಕಾದ್ರೆ ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಉಪ್ಪು ಖಾರ ನೋಡ್ಕೊಂಡು ಇನ್ನೂ ಸ್ವಲ್ಪ ಹಾಕ್ತಾ ಇದ್ದಾರೆ. ಖಾರ ಬೇಕು ಅಂದರೆ ಬ ಖಾರ ಜಾಸ್ತಿ ತಿನ್ನೋರು ಇರ್ತಾರೆ ಕೆಲವ್ರ ಕಡೆಗೆ, ಅದು ನೋಡ್ಕೊಂಡು ಹಾಕಿದ್ದಾರೆ. ಏನು ಟೇಸ್ಟ್ಗಳನ್ನ ನೋಡ್ಕೊಂಡು ನೋಡಿ ಈಗ ನೀರು ಹಾಕ್ತಾ ಇದ್ದಾರೆ.
ಕುಕ್ಕರಿ ನೀರು ಬರಮ್ಮ, ಆಮೇಲೆ ಹತ್ರಾಗಿರ್ಲಿ.
ನೋಡಿ, ಈಗ ನೀರು ಹಾಕ್ತಾ ಇದ್ದಾರೆ. ಅಳತೆಗೆ ತಕ್ಕಂತೆ ಬಿಸಿ ನೀರು ಕಾಯಿಸ್ಕೊಂಡು ಇಕ್ಕೊಂಡಿದ್ರು, ತಣ್ಣೀರು ಹಾಕಲ್ಲ ಇದ್ದಾರೆ ನೋಡಿ.
ಬಾಯಿ ಕುಕ್ಕರಿ ತುಂಬ ನೀರು ಬಾಯಿ
ಅದೊಂದು ಇವ್ರು ಏನು ಮಾಡ್ತಾರೆ, ಬಿಸಿನೀರೇ ಹಾಕ್ತಾರೆ.
ಮುಗಿತು ಮುಚ್ಚು ಅದನ್ನ ನಮ್ಗೆ ಆತಿಗೆ ಇಲ್ಲ.
ಬಿಸಿನೀರನ್ನು ಇನ್ನೊಂದರಲ್ಲಿ ಪಕ್ಕದ ಒಲೆನಲ್ಲಿ ಬಿಸಿನೀರು ಕಾಯ್ತಾ ಇತ್ತು ನೋಡಿ ಅಲ್ಲಿ. ಆ ಬಿಸಿ ನೀರನ್ನು ಏನು ಮಾಡ್ತಾರೆ, ಇದರೊಳಗೆ ಮಟನ್ಗೆ ಮಿಕ್ಸ್ ಮಾಡ್ತಾರೆ. ನೋಡಿ, ಈಗ ಹಾಕ್ತಾ ಇದ್ದಾರೆ. ಹಾಂ ನೋಡಿ, ಒಂದು ಬಕೆಟ್ ಅಥವಾ ಎರಡು ಬಕೆಟ್ ನೀರನ್ನು ಮಿಕ್ಸ್ ಮಾಡ್ತಾರೆ.
ಕುಕ್ಕರ್ ತಂಬ
ಈಗ ಮಿಕ್ಸ್ ಮಾಡಿ ನೋಡ್ತಾರೆ ಕ್ವಾಂಟಿಟಿ ಕ್ವಾಲಿಟಿ, ಎಷ್ಟು ಜನ ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಊಟ ಬೇಕಿದು ಮಟನ್ನು ಅನ್ನೋದ್ರ ಮೇಲೆ ಅದನ್ನು ಚೆನ್ನಾಗಿ ಜಾಸ್ತಿ ನೀರು ಹಾಕ್ಬೇಕಾ ಅಥವಾ ಕಡಿಮೆ ನೀರು ಹಾಕ್ಬೇಕಾ, ಈ ರೀತಿಯಾಗಿ ಮಾಡ್ತಾರೆ.
ಆಫ್ ಮಾಡೋದು. ಕುಕ್ಕರ್ ತಣ್ಣಗ್ ಮಾಡು.
ಇದು ನಮ್ಮ ಮನೆಯಲ್ಲಿ ಒಂದು ಮಾಡಿದಂಥ ಒಂದು ಫಂಕ್ಷನ್ನು ತುಂಬ ಚೆನ್ನಾಗಿ ಆಗಿದ್ದಂಥದ್ದು. ಈಗ ಒಂದು ಲೋ ಫ್ಲೇಮಲ್ಲೇ ಒಂದು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬಿಟ್ರೆ ಬೆಂದೋಗ್ಬಿಡುತ್ತೆ ಮಟನ್. ಸೊ ಹೀಗೆ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ಗೆ ಒಂದು ಹದಿನೈದು ಹದಿನಾರು ಕೆ ಜಿ ಮರಿಯನ್ನು ಒಂದು ನಾನ್ ವೆಜ್ ಊಟವನ್ನು ಮಾಡಿದ್ದಂಥ ಒಂದು ಸಂದರ್ಭವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದು. ನಮ್ಮ ಹಳ್ಳಿ ಸ್ಟೈಲಲ್ಲಿ, ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡಿದಂತಹ ಒಂದು ರೆಸಿಪಿ ಇದು.
ಹ್ಮ್.
ಸೊ ಕ್ವಾಂಟಿಟಿ ಕ್ವಾಲಿಟಿ ಯಾವ್ದು ಬೇಕು ಹೆಂಗೆ ಬೇಕಾದ್ರೂ ನಾವು ಬಳಸ್ಕೋಬೋದು. ಗೊತ್ತಾಯ್ತಲ್ಲ, ಇಷ್ಟೇ ಇಷ್ಟೇ ಅಂತ ನಾನು ಇನ್ನು ಹೇಳಿಲ್ಲ. ಆ ಹಳ್ಳಿ ಕಡೆಗೆ ಹೆಂಗೆ ಮಾಡ್ತಾರೆ ಅನ್ನೋದನ್ನ ನೇರವಾಗಿ ನಾನು ತೋರಿಸ್ತಿದ್ದೀನಿ ಅಷ್ಟೇ ಈ ರೀತಿಯಾಗಿ.
ಇಲ್ಲ ಇಲ್ಲ. ಏನ್ ಮಾಡ್ತೀನಿ?
ಸೊ ಅವ್ರು ಇಡೀ ಲೆಕ್ಕದಲ್ಲಿ ಈ ಥರ ಎಲ್ಲ ಹಾಕ್ತಾರೆ ಎಲ್ಲ, ಒಂದು ಇದು ಅನುಭವ ಬೇರೆಯವ್ರಿಗೆಲ್ಲ.
ಕಾಯಿ ಎಲ್ಲ ಹೋಗಿದ್ರೆ ಸರಿ ಆಗುತ್ತೆ.
ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಹಳ್ಳಿಗಳಲ್ಲಿ ಯಾವ್ಯಾವ ರೀತಿ ಮಟನ್ ಊಟಗಳನ್ನು ಮಾಡ್ತಾರೆ, ಮಟನ್ ಅಡುಗೆಗಳನ್ನು ಮಾಡ್ತಾರೆ, ಒಂದ್ಸಲಿ ನಮ್ಮ ಕಾಮೆಂಟ್ಗೆ ಕಾಮೆಂಟ್ ಹಾಕಿ ನೀವು ಸಹ ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.
ಕಾಯಿ ಎಲ್ಲ ಉಗಿಬಿಟ್ರೆ ಎಳಿಸಿ ಅದು ಒಟ್ಟ. ಅಣ್ಣ, ಹಿಂದೆ ತಗ, ಇಲ್ಲೇ ತಗ.
ನೋಡಿ, ಚೆನ್ನಾಗಿ ಕುದೀತಾ ಇದೆ ಈಗ, ಚೆನ್ನಾಗಿ ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ಹದಿನೈದು ನಿಮಿಷ ಸಾಕು. ಎಳೆ ಮರಿಗಳಾದರೆ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ರೆ ಆಯ್ತು, ಚೆನ್ನಾಗಾಗುತ್ತೆ, ಒಳ್ಳೆ ಟೇಸ್ಟಿ ಕೊಡುತ್ತೆ.
ಅಡಿ ಬಿಡು.
ಒಂದು ನಲ್ಲಿ ಮೂಳೆ ಆಗ್ಬೋದು, ಮೂಳೆಗಳಿಗೆಲ್ಲ ಖಾರ ಸಾಂಬಾರೆಲ್ಲ ಎಳೆಯುತ್ತೆ ನೋಡಿ. ವಾವ್, ಸೂಪರ್ ಆಗಿದೆ.
ಕರಿ ಬಿಡಕ್ ಮಟನ್ ಇಲ್ಲ ಅಂದ್ರಿ.
ಒಂದು ಮುದ್ದೆ ಇಕ್ಕೊಂಡು ಊಟ ಮಾಡ್ತಿದ್ರೆ ಹಿಂಗೆ ಮುದ್ದೆಗಳು ಹೋಗ್ತಾ ಇರಬೇಕು, ಒಂದು ಮತ್ತೊಂದು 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 ಅನ್ನಂಗೆ, ಒನ್ ಮೋರ್ ಒನ್ ಮೋರ್ ಒನ್ ಮೋರ್ ಅಂದಂಗೆ ಪೀಸ್ಗಳನ್ನ ಹಾಕ್ಸ್ಕೊಂತಿರ್ಬೇಕು, ಮುದ್ದೆ ತಿಂತಾ ಇರ್ಬೇಕು.
ಹ್ಮ್, ಅದೆಲ್ಲ ಬೇಯ. ಹ್ಞೂ, ಬಿಸಿಗೆ ಅಳ್ಕೊಂಬ
ಸೊ ಹಾಗೆ ಮಟನ್ ಊಟ ಅಂದರೆ ಇಷ್ಟ ಎಲ್ಲರಿಗೂ.
ಕಳ್ಸಾಕೆ ಕಳ್ಸಾಕೆ.